ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ welcome to Savitha Samaja in Kannada. ಇವತ್ತು ನಾವೆಲ್ಲಪ್ಪ ಬಂದೀವಿ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್. ನಾವು ಇವತ್ತು ಎಲ್ಲಪ್ಪ ಬಂದಿದೀವಿ ಅಂದ್ರೆ TGN the game nation ಬಂದಿದೀವಿ. ಬನ್ನಿ ಓಡೆ ಹೋಗೋಣ, ಗೇಮ್ಸ್ ಆಡೋಣ, ನಮ್ಮ ಎಕ್ಸ್ಪೀರಿಯನ್ಸ್ ನಿಮಗೂ ತಿಳಿಸೋಣ. ಆಮೇಲೆ ನೀವು ಬನ್ನಿ ಆಡಿ ಅಂತ ತಿಳಿಸ್ಕೊಂತೀನಿ. ಬನ್ನಿ ಇವಾಗ ಸದ್ಯಕ್ಕೆ ಒಳಗಡೆ ಹೋಗೋಣ.
ಆಹಾ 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 ಆಹಾ
ಈಗ ನಾನು ನಮ್ಮ ಫ್ರೆಂಡ್ ಗೇಮ್ ಆಡ್ತಾ ಇದೀವಿ. ಫಸ್ಟು ಬನ್ನಿ, ಇದು ನಾನು, ಇದು ನಮ್ಮ ಫ್ರೆಂಡು. ಬನ್ನಿ, ಯಾರು ಗೆಲ್ತಾರೆ ನೋಡೋಣ.
You defend your clan.
ಏನ್ ಹೇಳ್ತೀನ?
I, the Naknada.
Your species is beneath contempt.
ನಾನು
How are the Shirai Ryu better?
Round one. Fight.
ನಾವಂತೂ ಮಸ್ತ ಕೊಟ್ಟಿದೀವಿ. ಅಣ್ಣ ಡಾನ್.
ನಾನು ಹೊಡೆದೇ ಬಿಟ್ಟೆ. ಫಿನಿಶ್. ಅಣ್ಣ ಫಸ್ಟ್ನೇ ರೌಂಡ್ ಗಾನ್ ಆಗಿದ್ದಾನೆ. ಎರಡನೇ ರೌಂಡ್ ನೋಡೋಣ.
4.
Round 2.
Round two. Fight.
ಹೊಡಿಯೋಕೆ chance ಕೊಡ್ತಾ ಇಲ್ಲ.
ನಾವು ಕೇಳ್ಬೇಕಲ್ಲ, ಅಲ್ಲೇ ಮೂರ್ ರೌಂಡ್.
ನಮ್ದು ಸೆಟ್ಟಿಂಗ್ ಆಗ್ತಾ ಇಲ್ಲ. ಓ ಬಾಬಾ.
ತಗೋ ತಗೋ.
ಎರಡೇ ಹೋಗ್ಬಿಡ್ತಾನೆ.
ವಿಕ್ಟ್ರಿ.
ನಾನೇ ವಿನ್ ಆಗಿದ್ದು.
ಜಸ್ಟ್ ಇನ್ನ ಇದೆ, ವಿನ್ ಆಗಿಲ್ಲ.
ವಿನ್, ನಾನೇ ವಿನ್ ಆಗಿರೋದು, ನಾನೇ ವಿನ್ ಆಗಿರೋದು. ಇವಾಗ ನಾವು ಬಂದು ನೆಕ್ಸ್ಟ್ ಟೆಕೆನ್ 8 ಆಡ್ತಾ ಇದೀವಿ. ಬನ್ನಿ, ಈ ಸತಿನೂ ಸೋಲ್ಸೋಣ ಇಲ್ಲ ಗೆಲ್ತಾನ ನೋಡೋಣ.
Jin Kazama. Kazuya Mishima.
ಇದೆಲ್ಲ ಏನು?
ಸೇಮೆ ಅವಲೇ ಆಡ್ದಲ್ಲ, ಅದೇ ತರ ಆಡ್ತಾ ಇರೋದು.
ಫೋನಲ್ಲಿ
ಈ ಕಡೆ ಇರೋದು ನಾನು, ಸೇಮ್ ಆ ಕಡೆ ಇರೋದು ಅವನು.
ಸ್ಟಾರ್.
ಸರಿಯಾಗಿ ಕೊಟ್ಟ ಮಾತ್ರ.
ಸೆಟ್ಟಿಂಗ್ ಅರ್ಥ ಆಗೋದು ಅಷ್ಟೇ, ಆಡೋದೇ. Try this
ಹೊಡೆದಾಕ್ಬಿಟ್ಟೆ.
to finish this.
ನಾನೇ ವಿನ್ ಆಗಿರೋ ಫಸ್ಟ್ನೇ ರೌಂಡು. ರೌಂಡ್ 2 ಇದೆ. ಅಯ್ಯ, ಒಂಚೂರು ಹೇಳ್ತಾ ಇದೆ, ಹೊಡೆದಾಕ್ಬಿಡ್ಬೇಕು.
Great.
ನಾನೇ ಈ ಸತಿನು. ರೌಂಡ್ 3 ಬೇರೆ ಇದೆ.
ಯಾವುದು?
ಒಂದು ಚೂರ್ ಅಷ್ಟೇ ಎಳ್ತೋಗಿರೋದು ನಂದು. ಇಳಿಸ್ಬಿಡಿ ಸತಿ, ವಿನ್ ನಾನೇ. ಜೊತೆಗೇನೆ ಸಾಲ ನಾನು ಇಳಿಸ್ಬಿಟ್ಟೆ. ಈ ಕಡೆ ಸೇರ್ತ ಮ್ಯಾಚ್.
ಸೆಲೆಕ್ಟ್ ಮ್ಯಾಚ್ ಓಕೆ ಕೊಡ್ಲಾ?
ಹಾ.
ಓಕೆ.
ಇನ್ನೊಂದ್ ಮ್ಯಾಚ್ ಹಾಕವನೆ, ನೋಡೋಣ ಲಾಸ್ಟ್ ಮ್ಯಾಚ್.
ಅಣ್ಣ ಕೇಳ್ತಾರೆ. ಒಂಚೂರು ಹೇಳ್ತೀರಾ, ಇಟ್ಕೊಳ್ಳೋಣ.
ಇಳ್ಸ್ಬಿಡು, ಇಳ್ಸ್ಬಿಡು, ಹೊಡ್ದ್ಬಿಡು, ಹೊಡ್ದ್ಬಿಡು, ಹೊಡ್ದ್ಬಿಡು.
ಒಂಚೂರು ಹೇಳ್ತೀರಿ. ಸೇಮ್ ಸೇಮ್ ಆಗಿದ್ದೀವಿ.
ಈ ಸತಿ ನಾನೇ ವಿನ್. ರೌಂಡ್ 2 ಹಾಕಿದ್ದಾರೆ. ಹೆವಿ ಹೊಡೆದ ಮಾತ್ರ.
ಒಂಚೂರು. ಓ.
ಈ ಸತಿ ಪಕ್ಕ ನಾನೇ ವಿನ್ ಅನ್ಸುತ್ತೆ.
ಅವನೇ ವಿನ್ನಾದ ಈ ಸತಿ. ನೆಕ್ಸ್ಟ್ ರೌಂಡ್.
ಏನ್ ಬಿಡ ಸೀನ್ಸ ಇಲ್ಲ, ಹೊಡೆದಾಕ್ಬಿಡತ್ತೆ. ಅಯ್ಯೋ, ಎದ್ದ ಎದ್ದ ಎದ್ದ. ಓ, ಆದ್ರೂ ಟೆನ್ಷನ್ ಇಲ್ಲ ಅವ್ನು ಹೊಡೆದ್ರು ನಂಗೀಗ.
ರೌಂಡ್ ರೌಂಡ್ 3 ಅಲ್ಲಿ ಅದಕ್ಕೆ ಟೆನ್ಷನ್ ಇಲ್ಲ.
ಯಾಕಂದ್ರೆ ಇನ್ನೊಂದ್ ಚೂರು ಹೇಳ್ತೈತೆ. ಅಯ್ಯೋ, ಹೊಡೆದ್ಬಿಟ್ಟ.
ಯಾ, ಫೋರ್ತ್ ರೌಂಡ್.
ರೌಂಡ್ 4.
ರೌಂಡ್ 4 ಅಲ್ಲಿ ಇದೀವಿ, ಹೊಡಿತಾ ಇದೀವಿ.
ಹೊಡಿ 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 ಹೊಡಿ.
ಓ.
Just round. ಹಾ.
ಮುಂದೆ ರೌಂಡ್ ಐತೆ.
ಲಾಸ್ಟ್ ರೌಂಡ್ ಇದೆ,
ಫೈನಲ್ ರೌಂಡ್.
Final round. Health ಹಿಡಿದಿದೆ ಫುಲ್ ಅಣ್ಣಂಗೆ. Yeah, of course, match win.
ಅಣ್ಣ ಗೆದ್ಬಿಟ್ಟ ಈ ರೌಂಡು.
ಮ್ಯಾಚ್.
ಈಗ ನಾವು gaming ಆಟನ ಬಿಟ್ಟು ಹೋಗ್ತಾ ಇದೀವಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಇಲ್ಲಿ ಬನ್ನಿ, ನೋಡಿ ನೀವೇ. TGN gaming ಗೇಮಿಂಗ್ದು ಬೆಳಗ್ಗೆ 9:30ಗೆ ಓಪನ್ ಆದ್ರೆ ನೈಟ್ 9ವರೆಗೂ ಓಪನ್ ಇರುತ್ತೆ. ದಯವಿಟ್ಟು ಬನ್ನಿ. ಇಲ್ಲೇ ಕ್ರೈಸ್ಟ್ ಕಾಲೇಜ್ ಆಪೋಸಿಟ್ ರೋಡೆ, ಅಂದ್ರೆ ನಾವು ಮಾಡಿದ್ವಲ್ಲ ಚಾಲೀಸ್ ಕೆಫೆದು ಅವ್ರ ಮೇಲೆ ಇರೋದು. ಬನ್ನಿ, ಆಡಿ ಅಂತ ಹೇಳ್ಕೊಂಡು. ಅದಾದ್ಮೇಲೆ ನೀವೇ ನೋಡ್ಬೋದು, ಅದ್ರ ನೀವೇ ನೋಡ್ಕೊಳ್ಳಿ ಎಷ್ಟೆಷ್ಟು ಏನೇನು ಅಂತ. ನಿಮ್ಗೆ ಡೈಲಿ ಪಾಸ್ ಬಂದು, ಡೈಲಿ ಪಾಸ್ ಅಂದ್ರೆ 250 ರೂಪಾಯಿ ಇರುತ್ತೆ. ಅದಾದ್ಮೇಲೆ PC gaming 1 hour 95 rupees ಇರುತ್ತೆ. ಇವ್ರ ಆಫರ್ ಅಂತ ಮೊದ್ಲು 50 ರೂಪಾಯಿ ಮಾಡ್ತಾ ಇದ್ದಾರೆ ಒಬ್ರಿಗೆ. ಒಬ್ರಿಗೆ ಸ್ಟಾರ್ಟಿಂಗ್ ಬರ್ತಾರಲ್ಲ ಅವ್ರಿಗೆ 50 ರೂಪಾಯಿ, 30 ಮಿನಿಟ್ಸ್ಗೆ 60 ರುಪೀಸ್. ಆಮೇಲೆ PC 5 ಆಡಂಗಿದ್ರೆ ಅವರ್ಗೆ 150 ಆಗುತ್ತೆ. ಆಮೇಲೆ PC 4 ಆಡೋಕ್ಕೆ 130 ಆಗುತ್ತೆ. ಅಂದ್ರೆ ಆ ಕಡೆ ಇರೋದು ನಾವು ಅದು ಆಡಿಲ್ಲ, PC 5 ಆಡಿರೋದೀಗ ಅಷ್ಟಾಗುತ್ತೆ. ದಯವಿಟ್ಟು ಬನ್ನಿ, ಚೆನ್ನಾಗಿದೆ. ಅದಾದ್ಮೇಲೆ ನಾವು ಆಡಿದ್ದು ಹೆಂಗಿತ್ತು ಅಂತ ತಿಳಿಸಿ. ಅದಾದ್ಮೇಲೆ ಈ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಕಮೆಂಟು, ಲೈಕು, ಶೇರ್ ಮಾಡಿ. ನಮಸ್ಕಾರ, ಬಾಯ್.